ಇತ್ತೀಚೆಗೆ ಕರ್ನಾಟಕದ RDPR ಇಲಾಖೆಯ ಮಿನಿಸ್ಟರ್ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಪತ್ರವನ್ನು ಬರೀತಾರೆ. ಏನು ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆ ಮತ್ತು ಮೈದಾನಗಳಲ್ಲಿ, ಅನುದಾನಿತ ಶಾಲೆ ಮತ್ತು ಮೈದಾನಗಳಲ್ಲಿ ಮತ್ತು ಸಾರ್ವಜನಿಕ ಉದ್ಯಾನವನದಲ್ಲಿ RSS ಶಾಖೆಗಳನ್ನು ಇವರು ಆರಂಭ ಮಾಡಿಕೊಂಡು ಚಿಕ್ಕ ಚಿಕ್ಕ ಮಕ್ಕಳ ಮನಸ್ಸಿನ ಒಳಗಡೆ ಒಂದು ಕೋಮುವಾದದ ವಿಷಯವನ್ನು ತುಂಬುತ್ತಾರೆ. ಹಾಗಾಗಿ ಈ ಒಂದು RSSನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರಿಗೆ ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೀತಾರೆ. ಈ ಪತ್ರವನ್ನು ಗಮನಿಸಿದಂತಹ ಸಂಘ ಪರಿವಾರದ ಅನೇಕ ಮುಖಂಡರು ಪ್ರಿಯಾಂಕ ಖರ್ಗೆ ಅವರು ಪತ್ರ ಬರೆದಿದ್ದು ಸರಿಯಲ್ಲ, ಅವರಿಗೆ ತಾಕತ್ತಿದ್ರೆ RSSನ್ನು ಬ್ಯಾನ್ ಮಾಡಲಿ ಅಂತ ಹೇಳಿ ಅವರು ಅವರಿಗೆ ಧಮಕಿಯನ್ನು ಕೊಡ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು RSSನ್ನು ಬ್ಯಾನ್ ಮಾಡ್ತೀನಿ ಅಂತ ಎಲ್ಲೂ ಕೂಡ ಪತ್ರದಲ್ಲಿ ಬರೆದಿಲ್ಲ, ಅಧಿಕಾರ ಅವರಿಗೆ ಇಲ್ಲ. ಅವರು ಮುಖ್ಯಮಂತ್ರಿಯವ್ರನ್ನ ಕೇಳಿದ್ದಾರೆ, ಕರ್ನಾಟಕದ ಮುಖ್ಯಮಂತ್ರಿಯವರು ಅದನ್ನು ಬ್ಯಾನ್ ಮಾಡ್ತಕ್ಕಂಥ ಅಧಿಕಾರ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಇದೆ. ಈ ಹಿನ್ನೆಲೆ ಒಳಗಡೆ ಅವರು ಅವರಿಗೆ ಪತ್ರ ಬರೆದು ಕೇಳಿದ್ದಾರೆ. ಆದರೆ ಇವರು ಇದರಿಂದ ಕುಪಿತಗೊಂಡಂತಹ ಸಂಘ ಪರಿವಾರದ ಅನೇಕ ಜನ ನಾಯಕರು ಪ್ರಿಯಾಂಕ್ ಖರ್ಗೆ ಅವರಿಗೆ ಅವ್ವ, ಅಕ್ಕ, ತಂಗಿಯವ್ರ ಬಗ್ಗೆ ತುಂಬ ಕೇವಲವಾಗಿ, ಅವಹೇಳನಕಾರಿಯಾಗಿ ಅವಾಚ್ಯ ಶಬ್ದಗಳನ್ನು ಬಳಸಿ ಇವರು ಮಾತಾಡೋದಿದೆಯಲ್ಲ, ಇದು ಸರಿಯಲ್ಲ. ಮತ್ತೆ 100 ವರ್ಷ ಆಗಿದೆ RSS ಆರಂಭ ಆಗಿ ಅಂತಾರೆ. ಈ 100 ವರ್ಷದ ಅವಧಿ ಒಳಗಡೆ ಇವರು ಇದೇನ ಕಲ್ತಿರೋದು? ಸಂಸ್ಕೃತಿ ಅಂದರೆ ಏನು, ಸಂಸ್ಕಾರ ಅಂದರೆ ಏನು ಅನ್ನುವಂಥದ್ದು ನನ್ನ ಪ್ರಶ್ನೆ. ಇವತ್ತು ಇವರೇ ಹೇಳ್ತಾರೆ, ಹೆಣ್ಣನ್ನು ಒಂದು ದೇವತೆಗೆ ಹೋಲಿಸ್ತಾರೆ ಇವರೆಲ್ಲ. ಆದರೆ ಅದೇ ಹೆಣ್ಣಿಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದು ಇದು RSS ಸಂಸ್ಕೃತಿನ ಅಥವಾ RSS ಸಂಸ್ಕಾರನ ಅನ್ನುವಂಥ ಪ್ರಶ್ನೆಯನ್ನು ನಾನು ಮಾಡಬೇಕಾಗಿದೆ. ಇದಕ್ಕೆ RSSನವರು ಉತ್ತರವನ್ನು ಕೊಡಬೇಕಾಗಿದೆ. ನೋಡಿ, ಇವತ್ತು RSS ಆರಂಭವಾಗಿ 100 ವರ್ಷ ಆಯಿತು ಅಂತ ಹೇಳ್ತಾ ಇದ್ದಾರೆ. ಆದರೆ ಆ 100 ವರ್ಷದ ಅವಧಿ ಒಳಗಡೆ RSSನ್ನು ಇವರು ಎಲ್ಲಿಯೂ ಕೂಡ ನೋಂದಣಿಯನ್ನು ಮಾಡಿಸಿಲ್ಲ. ಮತ್ತು ವಿದೇಶ ಮತ್ತು ಸ್ವದೇಶಗಳಿಂದ ಬಂದಂಥ ಫಂಡ್ ಬಗ್ಗೆ ಯಾವುದೇ ಲೆಕ್ಕಪತ್ರವನ್ನು ಇವರು ಕೊಟ್ಟಿಲ್ಲ. ಮತ್ತು 100 ವರ್ಷದ ಇತಿಹಾಸದಲ್ಲಿ ಎಷ್ಟೋ ಕಾರ್ಯಕ್ರಮಗಳನ್ನು RSSನವರು ಮಾಡಿದ್ದಾರೆ. ಅವರು ಎಲ್ಲಿಯೂ ಕೂಡ ಪೊಲೀಸ್ ಅನುಮತಿಯನ್ನಾಗಲಿ ಅಥವಾ DC ಅವರ ಅನುಮತಿಯನ್ನಾಗಲಿ ಇವರು ತಗೊಳ್ದೇನೆ ಇವರೇ ಸ್ವಯಂ ಕಾನೂನನ್ನು ಕೈಗೆ ತಗೊಂಡು ಇವರು ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಮುಂದೆ ಹಾಕ್ತಾ ಇದ್ದಾರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಬಗ್ಗೆ ಇವರಿಗೆ ಗೌರವ ಇದ್ದರೆ ಫಸ್ಟು ಅವರು ತಮ್ಮ ಸಂಘವನ್ನು ನೋಂದಣಿ ಮಾಡ್ಕೋಬೇಕು, ಮತ್ತು ವಿದೇಶ ಮತ್ತು ಸ್ವದೇಶದಿಂದ ತರಿಸ್ಕೊಂಡಿರ್ತಕ್ಕಂಥ ಫಂಡಿನ ಬಗ್ಗೆ ಲೆಕ್ಕಪತ್ರವನ್ನು ಸಾರ್ವಜನಿಕರಿಗೆ ಕೊಡಬೇಕು. ಮತ್ತು ಇನ್ನು ಮುಂದೆ ಯಾವುದೇ ರೀತಿಯ ಕಾರ್ಯಕ್ರಮಗಳಿದ್ದರೂ ಕೂಡ ಅವರು ಸರ್ಕಾರದ ಅನುಮತಿಯನ್ನು ಪಡ್ಕೊಂಡು ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನುವಂತಹ ಒಂದು ಕಿವಿ ಮಾತನ್ನು ನಾನಿವತ್ತು ಅವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಸಂಘ ಪರಿವಾರದವರು ಇವತ್ತು ಸಾರ್ವಜನಿಕರು ಎಲ್ಲಾದರೂ ಒಂದು ವೆಪನ್ನನ್ನು ಅಂದರೆ ಅಸ್ತ್ರವನ್ನು ಕೈಯಲ್ಲಿ ಹಿಡ್ಕೊಂಡು ಓಡಾಡಿದರೆ ತಕ್ಷಣ ಪೊಲೀಸ್ ಇಲಾಖೆ ಅವ್ರ ಮೇಲೆ ಕೇಸ್ ದಾಖಲು ಮಾಡುತ್ತೆ. ಆದರೆ ದೊಣ್ಣೆನೂ ಕೂಡ ಇವತ್ತು ಒಂದು ಅಸ್ತ್ರ. ಯಾರೇ ಆಗಿರಲಿ ಕೈಯಲ್ಲಿ ದೊಣ್ಣೆಯನ್ನು ಹಿಡ್ಕೊಂಡು ಓಡಾಟ ಮಾಡಿದರೆ ಅವ್ರ ಮೇಲೂ ಕೂಡ ಪೊಲೀಸ್ ಇಲಾಖೆ ಪ್ರಕರಣ ದಾಖಲು ಮಾಡಬೇಕು. ಆದರೆ ಇವತ್ತು ಏನಾಗಿದೆ, ಎಲ್ಲ ಕಡೆ ನಗರಗಳಲ್ಲಿ ಇವರು ಗಣವೇಶಧಾರಿ ಡ್ರೆಸ್ಸನ್ನು ಹಾಕ್ಕೊಂಡು ಕೈಯಲ್ಲಿ ದೊಣ್ಣೆಯನ್ನು ಹಿಡ್ಕೊಂಡು ಇವತ್ತು ಪಥಸಂಚಲನವನ್ನು ಮಾಡ್ತಾರೆ. ಹಾಗಾದರೆ ಪೊಲೀಸ್ ಇಲಾಖೆ ಯಾಕೆ ಮೌನವಾಗಿ ಕೂತಿದೆ? ಇವತ್ತು ಗೃಹ ಇಲಾಖೆ ಏನು ಮಾಡ್ತಾ ಇದೆ? ಹಾಗಾಗಿ ಗೃಹ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ತಕ್ಷಣದಲ್ಲಿ ಸಾರ್ವಜನಿಕರಿಗೆ ಉತ್ತರಿಸಬೇಕು ಅಂತಕ್ಕಂಥ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ದೇವನೂರು ಮಹಾದೇವರವರು ಪ್ರಜಾವಾಣಿನಲ್ಲಿ ಒಂದು ಆರ್ಟಿಕಲನ್ನು ಮಾಡಿದರು, RSSಗೆ 100 ವರ್ಷ ಆಯ್ತಂತೆ, ಹೌದಾ ಅಂತೇಳಿ. ಹಾಗಾಗಿ ದೇವನೂರು ಮಹಾದೇವು ಎತ್ತಿರ್ತಕ್ಕಂಥ ಪ್ರಶ್ನೆಗಳನ್ನೇ ನಾನು ವಿಸ್ತರಿಸಿ ಮಾತಾಡಿದ್ದೀನಿ. ಇವತ್ತು ದೇವನೂರು ಮಹಾದೇವರವರು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಇವತ್ತು RSSನವರು ಮೊದಲು ಉತ್ತರ ಕೊಡಲಿ, ಆಮೇಲೆ ಪ್ರಿಯಾಂಕ ಖರ್ಗೆ ಅವರ ಬಗ್ಗೆ ಮಾತಾಡಲಿ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸಂಘ ಪರಿವಾರದ ಮತ್ತು RSSನ ಅನೇಕ ನಾಯಕರು ಇವತ್ತು ಬಾಯಿಗೆ ಬಂದಂಗೆ ಈ ರಾಜ್ಯದಲ್ಲಿ ಮಾತಾಡಿಕೊಂಡು ಓಡಾಡ್ತಾ ಇದ್ದಾರೆ. ಒಬ್ಬ MLA ಹೇಳ್ತಾನೆ, ನಮ್ಮ ಕೈಗೆ ಅಧಿಕಾರ ಕೊಡಿ, ನಾವು ರಾಷ್ಟ್ರಧ್ವಜಕ್ಕೆ ಬದಲಾಗಿ ಭಗವದ್ ಧ್ವಜವನ್ನು ಆರಿಸ್ತೀವಿ ಅಂತ. ಸಂವಿಧಾನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ಬದಲಾಗಿ ನಾನು ಮನುಧರ್ಮಶಾಸ್ತ್ರವನ್ನು ಜಾರಿ ಮಾಡ್ತೀನಿ, ಮತ್ತು ಪೊಲೀಸ್ನವ್ರ ಕೈಗೆ AK-47 gun ಕೊಡ್ತೀನಿ, ಮತ್ತು ಯಾರಾದರೂ ನಮಗೆ ಪ್ರಶ್ನೆ ಮಾಡಿದ್ರೆ ಎನ್ಕೌಂಟ್ರ್ ಮಾಡ್ತೀವಿ ಅಂತ ಹೇಳಿ ಬಹಿರಂಗವಾಗಿ ರಾಜಾರೋಷವಾಗಿ ಮಾತಾಡ್ತಾ ತಿರುಗಾಡ್ತಾ ಇದ್ದಾರೆ. ಇಂತಹ ಹುಚ್ಚರ ಕೈಯಲ್ಲಿ ಏನಾದರೂ ಅಧಿಕಾರ ಸಿಕ್ಕರೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ನೆಮ್ಮದಿಯಿಂದ ಬದುಕೋದಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆ ನಮ್ಮನ್ನು ಇವತ್ತು ಕಾಡ್ತಾ ಇದೆ. ಇವತ್ತು RSSನವರು ಆ ನಾಗ್ಪುರದಲ್ಲಿರ್ತಕ್ಕಂಥ RSS ಕೇಂದ್ರ ಕಚೇರಿಯ ಮೇಲೆ ರಾಷ್ಟ್ರಧ್ವಜವನ್ನು ಇವತ್ತಿಗೂ ಕೂಡ ಅವರು ಆರಿಸಿಲ್ಲ.
ಹಾಗೆ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡ್ತಕ್ಕಂಥ ಈ ಸಂಘ ಪರಿವಾರದವರು ಇವತ್ತು ರಾಷ್ಟ್ರದ ಬಗ್ಗೆ, ರಾಷ್ಟ್ರವನ್ನು ಹೇಗೆ ಕಟ್ಟಬೇಕು ಅನ್ನೋದ್ರ ಬಗ್ಗೆ, ಆಮೇಲೆ ಹೆಣ್ಮಕ್ಳ ಬಗ್ಗೆ ಪುಂಖಾನುಪುಂಖವಾಗಿ ಮಾತಾಡ್ತಾರೆ. ಆದರೆ ಅದೇ ಹೆಣ್ಣಿನ ಬಗ್ಗೆ ಅತ್ಯಂತ ಕೇವಲವಾಗಿ, ತುಚ್ಛವಾಗಿ ಮಾತಾಡ್ತಾ ಇರ್ತಕ್ಕಂತಹ ಒಂದು ಸಂಸ್ಕೃತಿಯನ್ನು ನೋಡಿದ್ರೆ 100 ವರ್ಷದ ಇತಿಹಾಸದಲ್ಲಿ ಇವರು ಕಲ್ತಿದ್ದು ಸಂಸ್ಕೃತಿ ಇದೇನಾ, ಇವ್ರ ಸಂಸ್ಕಾರ ಇದೇನಾ ಅನ್ನುವಂಥ ಪ್ರಶ್ನೆ ಇವತ್ತು ನಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ಇವತ್ತು ನಾನು RSSನವರಿಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಮಾತಾಡೋದ್ರ ಬದಲು ಈ ದೇಶದಲ್ಲಿ ನಡೀತಕ್ಕಂತಹ ಅಸ್ಪೃಶ್ಯತೆ ಬಗ್ಗೆ ಮಾತಾಡಬೇಕು, ನೀವು ಜಾತೀಯತೆ ಬಗ್ಗೆ ಮಾತಾಡಬೇಕು, ನೀವು ದಲಿತ ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ಅತ್ಯಾಚಾರಗಳು, ಕೊಲೆಗಳು ನಡೀತಾವಲ್ಲ ಅದ್ರ ಬಗ್ಗೆ ಮಾತಾಡಬೇಕು. ಅದು ಬಿಟ್ಟು ಯಾವುದೋ ಒಂದು ವಿಚಾರವನ್ನು ಕೈಗೆತ್ಕೊಂಡು ನೀವು ಬಾಯಿಗೆ ಬಂದಂಗೆ ಮಾತಾಡೋದು ಸರಿಯಲ್ಲ. ಇವತ್ತು ದಲಿತರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತದ ಅಡಿನಲ್ಲಿ ಮತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಿದ್ಧಾಂತದ ಅಡಿನಲ್ಲಿ ಎಲ್ಲರೂ ಕೂಡ ಒಂದು ಗಟ್ಟಿಯಾದಂತಹ ಒಂದು ಆಲೋಚನೆಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಬೌದ್ಧಿಕವಾಗಿ ಎಲ್ಲರೂ ಕೂಡ ಸಮರ್ಥರಿದ್ದಾರೆ. ಯಾವುದೇ ಒಂದು ಚಾಲೆಂಜ್ ಬಂದರೂ ಅದನ್ನು ಸಮರ್ಥವಾಗಿ ನಿಭಾಯಿಸ್ತಕ್ಕಂತಹ ಕೆಪಾಸಿಟಿ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಇದೆ. ಹಾಗಾಗಿ ಪ್ರಿಯಾಂಕ್ ಖರ್ಗೆ ಅವರು ಇರಬಹುದು ಅಥವಾ ಬೇರೆ ಯಾರೇ ಇರಬಹುದು, ದಲಿತ ನಾಯಕರ ಬಗ್ಗೆ ನೀವೇನಾದರೂ ಕೇವಲವಾಗಿ ಮಾತಾಡಿದ್ರೆ ಇಡೀ ರಾಜ್ಯಾದ್ಯಂತ ನಿಮ್ಮ ವಿರುದ್ಧ ಚಳವಳಿ ನಡೆಯುತ್ತೆ ಅಂತಕ್ಕಂತಹ ಒಂದು ಎಚ್ಚರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ.